prkproductions ನಿರ್ಮಾಣದ O2 ಕನ್ನಡ ಸಿನಿಮಾ ಬಗ್ಗೆ ಉತ್ತಮ ಅಭಿಪ್ರಾಯಗಳು ಕೇಳಿಬರುತ್ತಿವೆ. O2 ವೀಕ್ಷಿಸಿದವರು ಚಿತ್ರದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡುತ್ತಿದ್ದಾರೆ. ಆದರೆ ಅಂದುಕೊಂಡ ಹಾಗೆ ಜನರು ಥಿಯೇಟರ್ಗೆ ಬರುತ್ತಿಲ್ಲ. ಮೊನ್ನೆ ಚಿತ್ರದ ಸೆಲೆಬ್ರಿಟಿ ಶೋ ಏರ್ಪಾಟಾಗಿತ್ತು. ಸಿನಿಮಾ ನೋಡಿದ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಸಿನಿಮಾ ಮೆಚ್ಚಿ ಮಾತನಾಡುತ್ತಲೇ ಥಿಯೇಟರ್ಗೆ ಬಂದು O2 ನೋಡಿರಿ ಎಂದು ಕರೆಕೊಟ್ಟರು.
ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂಡ್ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನ ನೋಡಿ.
ಸಿನಿಮಾದ ಪ್ರಮುಖ ಪಾತ್ರವೊಂದರಲ್ಲಿ ನಟಿಸಿರುವ ನಟ prakashbelawadi ಕೂಡ ಸೆಲೆಬ್ರಿಟಿ ಶೋನಲ್ಲಿ O2 ವೀಕ್ಷಿಸಿದ್ರು. ನಂತರ ಮೀಡಿಯಾ ಜೊತೆ ಮಾತನಾಡಿದ ಅವರು ಕನ್ನಡ ಸಿನಿಮಾ ಪ್ರೇಕ್ಷಕರ ಬಗ್ಗೆ ಬೇಸರ ಮಾಡಿಕೊಂಡ್ರು.
ನನಗೆ ಸಿನಿಮಾ ಇಷ್ಟ ಆಯಿತು. ಮೊದಲನೇ ಭಾಗದ ಗತಿಗಿಂತ ನನಗೆ ಸಿನಿಮಾ ಕಡೆ ಕಡೆಗೆ ಹೋಗ್ತಾ ಅದು ಒಂದು ಅದಕ್ಕೆ ಟೆಂಪೋ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ನಾನಂದ್ರೆ ಒಂದೇ ಒಂದು ಚಿಕ್ಕದು ಹೇಳಕ್ಕೆ ಆಸೆ ಪಡ್ತೀನಿ. ಈಗ ನೋಡಿ, ಬೇರೆ ದೇಶದಲ್ಲಿ ದೊಡ್ಡ Film ಮೇಕರ್ಸ್ ಇಂಥ ಸಿನಿಮಾ ಮಾಡ್ತಾ ಇದ್ರೆ, ಬೇರೆ ಭಾಷೆಯ ಸಂಸ್ಕೃತಿಯಲ್ಲೂ ಇಂಥ ಸಿನಿಮಾ ಮಾಡೋ ಪ್ರಯತ್ನ ಮಾಡಿದ್ರೆ ಇದು ಆಗತ್ತಾ, ಇದು ನಡೆಯೋದಕ್ಕೆ ಸಾಧ್ಯನಾ, ನಡೆಯೋದಕ್ಕಿಲ್ವಾ, ಈ ತರ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಕೂತಿರಲ್ಲ. ಯಾಕೆಂದ್ರೆ ನಮ್ಗೆ ಅನ್ಸಿದ್ದನ್ನ ಒಂದು ಫ್ಯಾಂಟಸಿಯಾಗಿ ಮಾಡ್ಬೇಕಂತ ಅನ್ಸಿದ್ರೆ, ಒಂದು ಫಿಕ್ಷನ್ ಅನ್ನ ಸೈನ್ಸ್ ಫಿಕ್ಷನ್ ಅಂತ ಮಾಡ್ಬೇಕಂತ ಆಸೆ ಇದ್ರೆ ಅದನ್ನ ಧೈರ್ಯವಾಗಿ ಮಾಡಬೇಕು. ಮತ್ತೆ ಅದನ್ನ ಯಾವ ರೀತಿಯಲ್ಲಿ ಜನ ಒಪ್ತಾರೆ ಬಿಡ್ತಾರೆ ಜನಕ್ಕೆ ಬಿಟ್ಟಿದ್ದು. ಅದಕ್ಕೆ ತರ್ಕ ಕೊಡೋದಿದ್ರೆ ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಆ ಸಿನಿಮಾ ಕಥೆಯಲ್ಲೇ ಒಳಗಡೆ ಆ ಕನ್ಸಿಸ್ಟೆನ್ಸಿ ಇದೆಯಾ, ಅವರಿಗೆ ನಂಬಿಕೆ ಇದೆಯಾ ಈ ಕತೆ ಬಗ್ಗೆ ಅನ್ನೋದು ಮಾತ್ರ ನನಗೆ ಬರೋ ಪ್ರಶ್ನೆ. ನನಗನ್ಸುತ್ತೆ ಇಬ್ಬರು ನಿರ್ದೇಶಕರಿಗೂ ಅವರು ಮಾಡ್ಕೊಂಡಿರೋ ಕಥೆಯಲ್ಲಿ ಅವರಿಗೆ ನಂಬಿಕೆ ಇತ್ತು ಅಂತ. ಮತ್ತೆ ಅವರು ಆಲೋಚನೆ ಮಾಡಿದ ರೀತಿಯಲ್ಲಿ ಅದು ಬಂದಿದೆಯೋ ಇಲ್ಲೋ ಅನ್ನೋದು ಅವರಿಗೆ ಬಿಟ್ಟಿದ್ದು, ಅವರೇ ಯೋಚನೆ ಮಾಡಿ ಹೇಳಬೇಕು. ನನ್ನ ಮಟ್ಟಿಗೆ ಮಾತ್ರ ಈ ತರ ಎಕ್ಸ್ಪೆರಿಮೆಂಟ್ ಕನ್ನಡದಲ್ಲಿ ಮಾಡ್ತಾ ಇದ್ರೆ ಕನ್ನಡಕ್ಕೆ ಒಳ್ಳೇದು. ಮತ್ತೆ ಜನರಲ್ಲಿ ಸಿನಿಮಾ ಮಾಡೋರಿಗೆ ಜನರಲ್ಲಿ ಇನ್ ಸ್ವಲ್ಪ ವಿಶ್ವಾಸ ಇದ್ರೆ, ಅಂದ್ರೆ ಕನ್ನಡ ಜನರು ಸಿನಿಮಾ ನೋಡುವ ಕನ್ನಡ ಜನರ ಬಗ್ಗೆ ಸಿನಿಮಾ ತಯಾರಿಸೋರಿಗೆ ಇನ್ ಸ್ವಲ್ಪ ವಿಶ್ವಾಸ ಇದ್ರೆ ಇನ್ನೂ ಧೈರ್ಯವಾಗಿ ಇಂಥ ಸಿನಿಮಾ ಮಾಡ್ಬೋದು ಅಂತ ಅನ್ಸುತ್ತೆ. ಅಷ್ಟು ಸುಲಭ ನಾವು ಕನ್ನಡ ಜನರನ್ನ ನಾವು ನಂಬೋದಕ್ಕೆ ಆಗೋದಿಲ್ಲ ಅಂತ ನಾನು ತಿಳ್ಕೊಳ್ತೀನಿ. ಯಾರಿಗೆ ಬೇಜಾರಾದ್ರೂ ನನ್ಗೇನ್ ಪರವಾಗಿಲ್ಲ, ದುಡ್ಡು ಕಂಡ್ಕೊಳ್ಳೋರ್ಗೆ ಇನ್ನೂ ತುಂಬಾ ಬೇಜಾರಾಗಿರುತ್ತೆ. ಕನ್ನಡ ಸಿನಿಮಾ ನೋಡೋ ಜನ ಒಳ್ಳೆ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ. ಹಾಗಿದ್ದಿದ್ರೆ ಬಹಳ ಧೈರ್ಯವಾಗಿ ಇಂಥ ಸಿನಿಮಾಗಳನ್ನ ಇನ್ನೂ ಧೈರ್ಯವಾಗಿ ಮಾಡಿ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇದನ್ನ ಓಡೋ ತರ ಮಾಡ್ಬೋದು ಅಂತ ನಾನು ತಿಳ್ಕೊಳ್ತೀನಿ. ಇಲ್ಲಿ ಸಲ್ಲದವರು ಎಲ್ಲಿ ಸಲ್ಲಲು ಸಾಧ್ಯ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಕನ್ನಡಿಗರು ಇನ್ ಸ್ವಲ್ಪ ನಿಷ್ಠೆಯಿಂದ ಕನ್ನಡ ಸಿನಿಮಾ ಸಂಸ್ಕೃತಿನ ಉಳಿಸ್ಬೇಕು ಅಂತ ನಾನು ಬಯಸ್ತೀನಿ.
ನಟ prakashbelawadi ಅವರ ಮಾತುಗಳಲ್ಲಿ ಹುರುಳಿಲ್ಲದಿಲ್ಲ. ಸೂಪರ್ ಸಿನಿಮಾ ಎಂದು ಕರೆಸಿಕೊಳ್ಳುವ ಚಿತ್ರಗಳೂ ಥಿಯೇಟರ್ನಲ್ಲಿ ನಿಲ್ಲುತ್ತಿಲ್ಲ. ಇದಕ್ಕೆ ಕಾರಣವೇನು ಎನ್ನುವುದಕ್ಕೆ ಕಾಲವೇ ಉತ್ತರ ಹೇಳಬೇಕಿದೆ.